ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಏಪ್ರಿಲ್ ತಿಂಗಳ ಈ ವಾರ ವಸುಮತಿ ಯೋಗವು ಪ್ರಭಾವಶಾಲಿ ಆಗಿರುವುದು. ಈ ವಾರದ ಆರಂಭದಲ್ಲಿ ಚಂದ್ರನ ಆರನೇ ಮನೆಯಲ್ಲಿ ಗುರು ಚಲಿಸಲಿದ್ದು, ಇದರಿಂದ ವಸುಮತಿ ಯೋಗದ ನಿರ್ಮಾಣವಾಗುವುದು. ಚಂದ್ರನು ಮಕರ ರಾಶಿಯಲ್ಲಿ ಮತ್ತು ಗುರುವು ವೃಷಭ ರಾಶಿಯಲ್ಲಿ ತಮ್ಮ ಸಂಚಾರವನ್ನು ಮಾಡಲಿದೆ. ಇದರಿಂದಾಗಿ ವಸುಮತಿ ಯೋಗದ ಸೃಷ್ಟಿಯಾಗುವುದು. ಏಪ್ರಿಲ್ 21ರಿಂದ ಏಪ್ರಿಲ್ 27ರವರೆಗಿನ ಮಕರ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ಮಕರ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಚಂದ್ರ ರಾಶಿಗೆ ಹೋಲಿಸಿದರೆ ಶನಿಯು ಮೂರನೇ ಮನೆಯಲ್ಲಿರುವುದರಿಂದ ಈ ವಾರ ಆರೋಗ್ಯದ ದೃಷ್ಟಿಯಿಂದ ತುಂಬಾ ಉತ್ತಮವಾಗಿರುತ್ತದೆ ಎಂದು ಹೇಳಬಹುದು. ಈ ಸಮಯದಲ್ಲಿ ಆರೋಗ್ಯದ ಬಗೆಗಿನ ನಿಮ್ಮ ಒಲವು ನಿಮ್ಮ ಅನೇಕ ರೋಗಗಳನ್ನು ತೊಡೆದುಹಾಕಲು ಪ್ರಯೋಜನಕಾರಿಯಾಗಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಯೋಗ ಮತ್ತು ವ್ಯಾಯಾಮವನ್ನು ಕಡಿಮೆ ಮಾಡಬೇಡಿ ಮತ್ತು ಸಾಧ್ಯವಾದಷ್ಟು ಹಸಿರು ತರಕಾರಿ ಸೇವಿಸಿ. ಕೇತುವು ಒಂಬತ್ತನೇ ಮನೆಯಲ್ಲಿರುವುದರಿಂದ ನೀವು ಹಣ ಗಳಿಸುವ ಬಗ್ಗೆ ಆಗಾಗ್ಗೆ ಸ್ವಲ್ಪ ಅಸಡ್ಡೆ ಹೊಂದಿರುವಿರಿ ಎಂದು ಕಾಣಲಾಗುತ್ತದೆ. ಇದರ ನಕಾರಾತ್ಮಕ ಪರಿಣಾಮವು ನಿಮ್ಮ ಜೀವನದಲ್ಲಿ ಆರ್ಥಿಕ ಬಿಕ್ಕಟ್ಟನ್ನು ಉದ್ಭವಿಸಬಹುದು. ಆದ್ದರಿಂದ ಈ ವಾರ ನೀವು ಹಣಕಾಸಿನ ಉಳಿತಾಯದ ಬಗ್ಗೆ ನಿಮ್ಮ ಮನೆಯ ಸದಸ್ಯರೊಂದಿಗೆ ಮಾತನಾಡಿ ಅವರ ಸಲಹೆಯನ್ನು ಪಡೆದುಕೊಳ್ಳುವ ಅಗತ್ಯವಿದೆ. ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ಹಿರಿಯರ ಸಲಹೆ ಮತ್ತು ಅವರ ಅನುಭವಗಳು ಭವಿಷ್ಯದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಸಹಾಯಕವಾಗುತ್ತದೆ. ಈ ವಾರ ನಿಮ್ಮ ಯೋಜನೆಗಳು ಮತ್ತು ನೀತಿಗಳನ್ನು ನೀವು ಮರುಪರಿಶೀಲಿಸಬೇಕಾಗಬಹುದು ಮತ್ತು ಅವುಗಳಲ್ಲಿ ಅಗತ್ಯ ಸುಧಾರಣೆಗಳನ್ನು ಮಾಡಬೇಕಾಗಬಹುದು. ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ಕೆಲಸದ ಫಲಿತಾಂಶಗಳು ಮತ್ತು ಲಾಭಗಳು ನಿಮ್ಮ ಪ್ರಕಾರ ಇರುತ್ತದೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಹೆಚ್ಚಿನದನ್ನು ಪಡೆಯುವ ಬಯಕೆ ನಿಮಗೆ ತೃಪ್ತಿಯನ್ನು ನೀಡುವುದಿಲ್ಲ ಮತ್ತು ನೀವು ಹೆಚ್ಚು ನಿರಂತರವಾಗಿ ಶ್ರಮಿಸುತ್ತಿರುವುದನ್ನು ಕಾಣಬಹುದು. ಆಲೋಚನೆ ಮತ್ತು ಬಟ್ಟೆಗಳು ಮನುಷ್ಯನ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಶಾಲೆ ಅಥವಾ ಕಾಲೇಜಿಗೆ ಹೋಗುವಾಗ ವಿಶೇಷ ಕಾಳಜಿ ವಹಿಸುವುದು ಉತ್ತಮ. ಇಲ್ಲದಿದ್ದರೆ ಅದು ನಿಮ್ಮ ವ್ಯಕ್ತಿತ್ವವನ್ನು ಹಾನಿಗೊಳಿಸಬಹುದು. ಕಳೆದ ವಾರಕ್ಕಿಂತ ಈ ವಾರದ ಸಾಗಣೆಗಳು ಖಂಡಿತವಾಗಿಯೂ ಉತ್ತಮವಾಗಿವೆ. ನೀವು ಸಂತೋಷವಾಗಿರುತ್ತೀರಿ. ನಿಮ್ಮ ಕುಟುಂಬ ಮತ್ತು ಮನೆ ಬುಧ ಸಾಗಣೆಯ ಮುಖ್ಯ ವಿಷಯಗಳಲ್ಲಿ ಒಂದಾಗಿರುತ್ತದೆ. ಪೋಷಕರು ಅಥವಾ ಸಂಬಂಧಿಕರೊಂದಿಗಿನ ಸಂವಹನವು ಪ್ರಯಾಸಗೊಂಡಿದ್ದರೆ ಬುಧವು ಸ್ಪಷ್ಟತೆ ಮತ್ತು ತಿಳುವಳಿಕೆಗಾಗಿ ವಿಂಡೋವನ್ನು ನೀಡುತ್ತದೆ. ಈ ಸಾಗಣೆಯು ಜರ್ನಲಿಂಗ್, ಗೃಹಾಧಾರಿತ ಸೃಜನಶೀಲ ಕೆಲಸ ಮತ್ತು ಗೂಡುಕಟ್ಟುವಿಕೆಗೆ ಸಹ ಒಲವು ನೀಡುತ್ತದೆ. ನಿಮಗೆ ಭಾವನಾತ್ಮಕ ಭದ್ರತೆಯನ್ನು ತರುವುದರೊಂದಿಗೆ ನಿಧಾನಗೊಳಿಸಲು ಮತ್ತು ಮರುಸಂಪರ್ಕಿಸಲು ನೀವೇ ಅನುಮತಿ ನೀಡಿ. ಕೆಲವೊಮ್ಮೆ ಅತ್ಯಂತ ಶಕ್ತಿಯುತವಾದ ಬದಲಾವಣೆಗಳು ನಮ್ಮ ಜೀವನದ ಶಾಂತ ಮೂಲೆಗಳಲ್ಲಿ ಪ್ರಾರಂಭವಾಗುತ್ತವೆ. ಈ ವಾರದ ಅಮಾವಾಸ್ಯೆಯು ನಿಮ್ಮ ಐದನೇ ಮನೆಯಲ್ಲಿ ಇಳಿಯುತ್ತದೆ. ಪ್ರೀತಿಯಲ್ಲಿ ಹೊಸ ಆರಂಭಗಳು, ಸೃಜನಶೀಲ ಅನ್ವೇಷಣೆಗಳು ಮತ್ತು ನೀವು ಹೇಗೆ ಸಂತೋಷವನ್ನು ವ್ಯಕ್ತಪಡಿಸುತ್ತೀರಿ.
ಇಲ್ಲಿ ಲಘುತೆ ಇದೆ, ತಪ್ಪಿತಸ್ಥರಿಲ್ಲದೆ ಒಳ್ಳೆಯದನ್ನು ಅನುಭವಿಸುವ ನಿಮ್ಮ ಹಕ್ಕನ್ನು ಮರುಪಡೆಯಲು ಆಹ್ವಾನ. ನಿಮ್ಮ ಹೃದಯವು ಭಾರವಾಗಿದ್ದರೆ ಲವಲವಿಕೆ ಮತ್ತು ಆನಂದವು ಐಚ್ಛಿಕವಾಗಿರದೆ ಅತ್ಯಗತ್ಯ ಎಂದು ಈ ಲೂನೇಷನ್ ನಿಮಗೆ ನೆನಪಿಸುತ್ತದೆ. ಹೊಸ ರೊಮ್ಯಾಂಟಿಕ್ ಸಂಪರ್ಕವು ಅರಳಬಹುದು ಅಥವಾ ನೀವು ಈಗಾಗಲೇ ಪಾಲುದಾರರಾಗಿದ್ದರೆ ಫ್ಲರ್ಟೇಷನ್ ಮತ್ತು ಮೋಜಿನ ಹೊಸ ಅಲೆಯು ಹೊರಹೊಮ್ಮಲು ಸಿದ್ಧವಾಗಿದೆ. ಕಲಾವಿದರಿಗೆ ನಿಮ್ಮ ಆತ್ಮದ ನಿಜವಾದ ವಿಸ್ತರಣೆಯಂತೆ ಭಾಸವಾಗುವ ಯೋಜನೆಯನ್ನು ಪ್ರಾರಂಭಿಸಲು ಇದು ಫಲವತ್ತಾದ ಸಮಯವಾಗಿದೆ. ಹೊಳೆಯುವ ನಿಮ್ಮ ಬಯಕೆಯನ್ನು ಎರಡನೆಯದಾಗಿ ಊಹಿಸಬೇಡಿ. ನಿಮ್ಮ ಹೃದಯವು ನಿಮ್ಮ ಬಯಕಿಂತ ಜೋರಾಗಿ ಮಾತನಾಡಲಿ, ನಿಮ್ಮನ್ನು ನೋಡಲು ಅನುಮತಿಸಲಾಗಿದೆ. ನಿಮ್ಮ ಎಂಟನೇ ಮನೆಯ ಮೂಲಕ ಪ್ರಜ್ವಲಿಸುತ್ತಿರುವ ಮಂಗಳವು ಆಳವಾದ ಭಾವನಾತ್ಮಕ ನೀರನ್ನು ಪ್ರಚೋದಿಸುತ್ತದೆ ಮತ್ತು ಮರೆಮಾಡಿದ ಅಥವಾ ತಪ್ಪಿಸಿದ್ದನ್ನು ಎದುರಿಸಲು ನಿಮ್ಮನ್ನು ತಳ್ಳುತ್ತದೆ. ಇದು ತೀವ್ರವಾಗಿದೆ, ನಿಸ್ಸಂದೇಹವಾಗಿ, ಆದರೆ ಇದು ರಸವಿದ್ಯೆ. ಈ ರೀತಿಯ ಶಕ್ತಿಯು ನಿಮ್ಮನ್ನು ಒಳಗಿನಿಂದ ಪರಿವರ್ತಿಸುತ್ತದೆ. ನಿಮ್ಮ ಹಣಕಾಸಿನ ವಿಷಯಗಳಿಗೆ ಇದು ಅತ್ಯಂತ ಸಂಕೀರ್ಣ ಸಮಯ, ಆದ್ದರಿಂದ ದಯವಿಟ್ಟು ಅದನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸಿ. ಇದು ನೆರಳು ಕೆಲಸ, ಚಿಕಿತ್ಸೆ ಅಥವಾ ನಿಮ್ಮ ಶಕ್ತಿಯುತ ಕ್ಷೇತ್ರದಲ್ಲಿ ಇನ್ನು ಮುಂದೆ ಸೇರದ ಹಗ್ಗಗಳನ್ನು ಕತ್ತರಿಸುವ ಪ್ರಬಲ ಸಮಯ. ಶಕ್ತಿಯ ಹೋರಾಟಗಳು ಕಾಣಿಸಿಕೊಳ್ಳಬಹುದು, ಆದ್ದರಿಂದ ನಿಮ್ಮ ಪ್ರತಿಕ್ರಿಯೆಗಳು ಎಲ್ಲಿಂದ ಬರುತ್ತವೆ ಎಂಬುದನ್ನು ನೆನಪಿನಲ್ಲಿಡಿ. ಅದೇ ಸಮಯದಲ್ಲಿ ನಿಮ್ಮ ಮೂರನೇ ಮನೆಯಲ್ಲಿರುವ ಶುಕ್ರವು ಸಂವಹನವನ್ನು ಸುಲಭಗೊಳಿಸುತ್ತದೆ, ಕಠಿಣ ಸತ್ಯಗಳನ್ನು ಅನುಗ್ರಹದಿಂದ ಮೃದುಗೊಳಿಸಲು ನಿಮಗೆ ಸಹಾಯ ಮಾಡುತ್ತದೆ. ಒಡಹುಟ್ಟಿದವರು, ನೆರೆಹೊರೆಯವರು ಅಥವಾ ಆಪ್ತ ಸ್ನೇಹಿತರೊಂದಿಗಿನ ಹೃತ್ಪೂರ್ವಕ ಸಂಭಾಷಣೆಗಳು ಆಶ್ಚರ್ಯಕರ ಸಾಂತ್ವನವನ್ನು ನೀಡಬಹುದು. ನಿಮ್ಮ ಪದಗಳು ಈಗ ಗುಣಪಡಿಸುವ ತೂಕವನ್ನು ಹೊಂದಿವೆ, ಅವುಗಳನ್ನು ಎಚ್ಚರಿಕೆಯಿಂದ ಬಳಸಿ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಪ್ರತಿದಿನ 44 ಬಾರಿ ಓಂ ಮಂದಾಯ ನಮಃ ಎಂದು ಜಪಿಸಿ. ವೀಕ್ಷಕರೇ, ಇದಾಗಿತ್ತು ಮಕರ ರಾಶಿಯ ಜಾತಕದವರ ಏಪ್ರಿಲ್ 21ರಿಂದ ಏಪ್ರಿಲ್ 27ರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.